ಕೋರ್ಟ್ ಡಿಗ್ರಿಲಿ ಇಂಪ್ಲಿಮೆಂಟೇ ಮಾಡಿಲ್ಲ ಸರ್. ಇಲ್ಲ ಸರ್, ನಾನು ನಿಮಗೆ ಗೊತ್ತಿದೆ. ನೀವು ಬಂದಾಗೆಲ್ಲನೂ ಅದನ್ನು ಸೈಡ್ಗೆ ಇಟ್ಬಿಟ್ಟಿದ್ದೀರಾ, ಬೇರೆ ತಕರಾರಲ್ಲಿ ಮಾತ್ರ ಮಾಡ್ತಾ ಇದ್ದೀರಾ.
ಆಗಲ್ಲ. ಕೋರ್ಟ್ ಡಿಕ್ರಿ ಪ್ರಕಾರ ನೀವು ಖಾತೆ ಮಾಡಿ, ಉಳಿದಿದ್ದು ಅವ್ರು ಕೋರ್ಟಲ್ಲಿ ಫೈಟ್ ಮಾಡ್ಕೋತಾರೆ. ಇವರು ಎಲ್ಲ ಏನ್ ಮಾಡ್ಕೊಂಡ್ ಬಂದವರು ಕೋರ್ಟಲ್ಲಿ ಅವ್ರು ಪಾರ್ಟಿ ಮಾಡಿದ್ರು ಇಲ್ಲವೋ ನೋಡಿ ಕರೆಕ್ಟ್ ಆಗಿ.
ಸರ್ ಬನ್ನಿ ಸರ್, ಬನ್ನಿ.
ಅಸಿಸ್ಟೆಂಟ್ ಡೈರೆಕ್ಟರ್ ಶ್ರೀಮತಿ ಹರೀಶ್ ಅಂದ್ಬಿಟ್ಟು 4 ಇಯರ್ಸ್ ಇಂದ ಇಲ್ಲಿ, 4.5 ಇಯರ್ಸ್ ಇಂದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಆಕ್ಚುಲಿ ಅವರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೈಸ್ಕೂಲ್ ಟೀಚರ್. ನಮ್ಮ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಬಂದು 4.5 ವರ್ಷದಿಂದ ವರ್ಕ್ ಮಾಡ್ತಿದ್ದಾರೆ. ಸಿಂಗಲ್ ಏನು ಮಾಡಬೇಕು ಅಂತ ನಮ್ಮ ಮೇಡಮ್ಗೂ ಹೇಳಿದಾರಂತೆ, ನಮಗೆ ಗೊತ್ತಿಲ್ಲ. ನಮ್ಗೆ ಬೇರೆ ಕಡೆಯಿಂದ ಬಂದಂತ ಮಾಹಿತಿ. CO madam ಹೇಳಿದ್ರು. 2 ತಿಂಗಳು ಅವರು
ವರ್ಗಾವಣೆ ಆಗಿದ್ದರು ಮತ್ತೆ ಇಲ್ಲಿಗೆ
2 ಮಂತ್ಸ್ ರಿಲೀವ್ ಆಗಿ ಹೋಗಿದ್ರು.
ಸರ್.
ಮನು ಕುಮಾರ್ ಅವ್ರನ್ನ
ಡಯಟ್ ಬಂದಿದ್ರಲ್ಲ ಸರ್, ಅದರಿಂದ ಚಾರ್ಜ್.
ಅವ್ರಿಗೆ ಯಾಕೆ ಚಾರ್ಜ್? ಅವ್ನ ಡಯಟ್ಗೂ ಇದಕ್ಕೂ ಏನ್?
ಆಮೇಲೆ ರಶ್ಮಿ ಮಹೇಶ್ ಮೇಡಮ್ ಅವರು ಆದೇಶ ಹೊರಡಿಸಿದ್ದಾರೆ. ನಮ್ಮ
ಎಲ್ಲ ಇಲ್ಲಿ ಅವ್ರ ಮೂರ್ ಜನ ಅಣ್ಣ ತಮ್ಮಂದಿರ್ದ ಎಲ್ಲ ದರ್ಬಾರ್ ಸರ್ ಇಲ್ಲಿ ನಮ್ಗಿಲ್ಲಿ.
ಏನ್ ಕೇಳಿದ್ರು, ಯಾವ್ದು ಕೇಳಿದ್ರು ಫಂಡ್ ಇಲ್ಲ, ಅದಿಲ್ಲ, ಇದಿಲ್ಲ. 4.5 ವರ್ಷದಿಂದ ಸರ್ ನಮ್ಮ ಮಕ್ಕಳಿಗೆ ಸಿಗ್ಬೇಕಾದಂತ ಮೂಲಭೂತ ಸೌಲಭ್ಯಗಳನ್ನ ಕೊಟ್ಟಿಲ್ಲ.
4.5 ವರ್ಷದಿಂದ ಏನ್ ಕೆಲಸನೂ ಆಗಿಲ್ಲ ಮೇಡಮ್ ಅಲ್ಲಿ. ನೀವು ನೋಡ್ಬೇಕು. ಮತ್ತೆ ಅಥ್ಲೆಟಿಕ್ ಕೋರ್ಟಲ್ ಅಂತೂ ಪೂರ್ತಿ ಬರೀ ಹಾವು ಹಲ್ಲಿಗಳೇ ಜಾಸ್ತಿ ಇದೆ.
ಮನುಕುಮಾರ್ ಅವರು 2 ತಿಂಗಳಾಯ್ತು.
ಮಕ್ಳೆಲ್ಲ.